ಹಾಯ್ ಎಲ್ಲರಿಗೂ, ಈ ವಿಡಿಯೋದಲ್ಲಿ ಕ್ಷೀರ ಗುಡಾನ್ನ ಮಾಡುವ ವಿಧಾನವನ್ನು ನೋಡುತ್ತೀರಿ. ಕ್ಷೀರ ಗುಡಾನ್ನ ಮಾಡಲು ಮೊದಲಿಗೆ ಒಂದು ಪ್ಯಾನ್ಗೆ ಎರಡು ಚಮಚ ಆಗುವಷ್ಟು ಶ್ರೀಕೃಷ್ಣ ತುಪ್ಪವನ್ನು ಹಾಕಿಕೊಳ್ಬೇಕು. ನಂತರ ಅದರಲ್ಲಿ ಒಣದ್ರಾಕ್ಷಿಗಳನ್ನು ಹುರಿದುಕೊಳ್ಬೇಕು. ನಂತರ ಇದಕ್ಕೆ ಎರಡು ಚಮಚ ಆಗುವಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಹೀಗೆ ಬೆಲ್ಲ ಕರಗುವವರೆಗೂ ಅದನ್ನು ಹುರಿದುಕೊಳ್ಬೇಕು. ಇದಕ್ಕೆ ನೀರು ಸೇರಿಸುವ ಅಗತ್ಯ ಇರುವುದಿಲ್ಲ. ನೋಡಿ ಸ್ನೇಹಿತರೆ, ಇದು ಈ ರೀತಿ ಆಗಬೇಕು. ಬೆಲ್ಲ ಕರಗಿ ತಾನೇ ನೀರಾಗಬೇಕು. ಸಣ್ಣ ಉರಿಯಲ್ಲಿ ಈ ರೀತಿ ಬೆಲ್ಲ ಹಾಗೂ ಒಣದ್ರಾಕ್ಷಿಯನ್ನು ಹುರಿದುಕೊಂಡ ನಂತರ ಇದಕ್ಕೆ ಒಂದು ಅರ್ಧ ಬೌಲ್ ಆಗುವಷ್ಟು ಹಾಲನ್ನು ಸೇರಿಸಬೇಕು. ಹಾಲನ್ನು ಬೆರೆಸಿಕೊಂಡ ನಂತರ ಅದಕ್ಕೆ ನಾವು ಮೊದಲೇ ಮಾಡಿ ಇಟ್ಕೊಂಡಿರುವಂತಹ ಅನ್ನವನ್ನು ಸೇರಿಸಬೇಕು. ಅನ್ನವನ್ನು ಹಾಕಿ ಚೆನ್ನಾಗಿ ಮಗುಚಿ ಈ ರೀತಿ ಬೆರೆಸ್ಕೊಳ್ಬೇಕು. ಹೀಗೆ ಇದನ್ನು ಇನ್ನು ಸ್ವಲ್ಪ ಹೊತ್ತು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಅದರಲ್ಲಿರುವ ನೀರಿನ ಅಂಶವೆಲ್ಲ ಆರಿ ಅದು ಸ್ವಲ್ಪ ಗಟ್ಟಿಯಾಗಬೇಕು. ಈಗ ನಾವು ಮಾಡಿದ ಕ್ಷೀರ ಗುಡಾನ್ನ ರೆಡಿಯಾಗಿದೆ. ಈ ವಿಡಿಯೋವನ್ನು ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನೆಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೋಡಿ.